ಇರ್ತೀನಿ, ನಾನಲ್ಲಿ ಇಟ್ಟಿರ್ತೀನಿ, ಅದರಿಂದ ಹೂ ತೆಗೆದು ನೀವು ಅಲ್ಲಿ.
No, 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 one second.
ಓ, ಧ್ರುವಣ್ಣನ ಜೊತೆ ಜಗಳಕ್ಕೆ ಬಿದ್ದಿರಂಗವ್ರೆ.
ಫೂಲ್.
ಬಿಟ್ಟು ನೀನು ಯಾರು ಸವಾಸನೂ ಬೇಡ, ಅವ್ರ ಸವಾಸನೇ ಬೇಡ, ಸೈಲೆಂಟ್ ಆಗ್ಬಿಡು.
ಎಸ್, ಇವತ್ತು ಆಕ್ಚುಲಿ ನಿಜವಾಗ್ಲೂ Ashwini gowda ಮತ್ತೆ ಧ್ರುವಂತ್ಗೆ ಜಗಳ ಆಯ್ತಾ ಅಂದ್ರೆ ನಾವ್ಯಾರು ನಂಬಕ್ಕಾಗ್ಲಿಲ್ಲ. ಹಾಗೇನೆ ಗಿಲ್ಲಿನೂ ಕೂಡ ನಂಬಕ್ಕಾಗ್ಲಿಲ್ಲ. ಯಾಕೆಂದ್ರೆ ಗಿಲ್ಲಿ ಹೊರಗಡೆಯಿಂದ ಕೂತ್ಕೊಂಡು ನೋಡ್ತಾ ಇರ್ತಾನೆ, ಏನೋ ಜಗಳ ನಡೀತೈತೆ ಅಶ್ವಿನಿ ಧ್ರುವಂತ್ ಅವ್ರಿಗೆ ಅಂತ ಅಂದ್ಬಿಟ್ಟು ಆಕ್ಚುಲಿ ಗಿಲ್ಲಿ ಹೇಳ್ತಾನೆ. ಆ ನಂತರ ಏನೋ ಹೇಳ್ತಾರಲ್ವಾ, ಹಳೇ ಗಂಡನ ಪಾದವೇ ಗತಿ ಅಂತಾರಲ್ವಾ, ಆ ರೀತಿ ಮತ್ತೆ ಗಿಲ್ಲಿಯ ಬಳಿ ಬಂದು ಈ ಧ್ರುವಂತ ಕೂತ್ಕೊಳ್ತಾನೆ. ಕೂತ್ಕೊಂಡು ಅಲ್ಲಿ ಏನೇನು ಪ್ರಾಬ್ಲಮ್ ಆಗಿತ್ತು ಎಲ್ಲವನ್ನು ಕೂಡ ಹೇಳ್ತಾನೆ. ಗಿಲ್ಲಿ ಹೇಳ್ತಾನೆ, ಓಕೆ ಧ್ರುವಂತ್ಗೆ ನೋವಾಗಿದೆ, ಬೇಜಾರಾಗಿದೆ ಅಂತ ತಿಳ್ಕೊಂಡು ಇನ್ಮೇಲೆ ಆಕೆ ಸವಾಸಕ್ಕೆ ಹೋಗ್ಬೇಡ, ಬಿಟ್ಬಿಡು ಅಂತ ಆಕ್ಚುಲಿ ಗಿಲ್ಲಿ ಹೇಳ್ತಾನೆ. ಯಾಕೆಂದ್ರೆ ಗಿಲ್ಲಿ ಇವತ್ತಿನಿಂದ ಅನುಭವಿಸಿರ್ತಕ್ಕಂಥದ್ದಲ್ಲ, ಸ್ಟಾರ್ಟಿಂಗ್ ದಿನಗಳಿಂದಲೂ ಕೂಡ ಅಶ್ವಿನಿ ಅವರ ವ್ಯಕ್ತಿತ್ವನ, ಅವರ ಆಟಗಳನ್ನ, ಅವರ ಮಾತುಗಳ ಎಲ್ಲವನ್ನು ಕೂಡ ಕೇಳಿಕೊಂಡು ಗಿಲ್ಲಿ ಬಹಳ ಅನುಭವನ ಪಡ್ಕೊಂಡಿದ್ದಾನೆ. ಅದಕ್ಕೆ ಇವನ್ಗೆ ಧ್ರುವಂತ ಚೆನ್ನಾಗಿ ಹೇಳ್ತಾನೆ, ನೀನ್ ಅನ್ಕೊಂಡಿದ್ಯಪ್ಪ ಚೆನ್ನಾಗಿದ್ದಾರೆ ಜೊತೆಲಿ ಅಂತ, ಆದ್ರೆ ಯಾವಾಗ ಯಾವ ಸಮಯದಲ್ಲಿ ಯಾವ ರೀತಿ ಬದಲಾಗ್ತಾರೆ, ಯಾವ ರೀತಿ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ ಅನ್ನುವ ರೀತಿ ಆಕ್ಚುಲಿ ಮುಟ್ಟು ನೋಡ್ಕೊಳ್ಳೋ ಹಂಗೆ ನಮ್ಮ ಗಿಲ್ಲಿ ಆ ಧ್ರುವಂತ್ಗೆ ಹೇಳಿದ್ದಾನೆ. ಎಸ್, ಇಲ್ಲಿ ನೋಡಿ, ಏನು ಅಶ್ವಿನಿ ಗೌಡರ ಜೊತೆಲಿ ಇದ್ದಾಗ ಧ್ರುವಂತು ಏನು ನಾವೇ ನಾವೇ ಗೆಲ್ತಾ ಇರೋದು, ನಮ್ದೇ ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮೆರಿತಾ ಇದ್ದ. ಇವಾಗ ಒಂದು ಪೆಟ್ಟು ಚಿಕ್ಕದಾಗಿ ಅಶ್ವಿನಿ ಗೌಡರ ಕಡೆಯಿಂದ ಬಿದ್ದ ತಕ್ಷಣ ಮತ್ತೆ ಗಿಲ್ಲಿ ಬಳಿ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದಾನೆ. ಎಸ್, ಇಲ್ಲಿ ಆಕ್ಚುಲಿ ರಾತ್ರಿ ನೀವು ನೋಡಿರ್ಬೋದಾಗಿತ್ತು, ಆ ಮೂರು ಜನರನ್ನ ಅದೇ ಇದು ಮೀಟರ್ ಬೇಕು ಮೀಟರ್ ಬೇಕು ಮೀಟರ್ ಬೇಕು ಮೀಟರ್ ಅನ್ನೋದ್ರಲ್ಲಿ ಮೂರು ಜನರನ್ನ ನಿಲ್ಸಿರ್ತಾರೆ. ಅದೇ ಇವರೆಲ್ಲ ಗಿಲ್ಲಿ ಆಗಿರ್ಬೋದು, ರಘುವಣ್ಣ ಆಗಿರ್ಬೋದು, ಮತ್ತೆ ರಕ್ಷಿತಾ ಆಗಿರ್ಬೋದು, ಇವರೆಲ್ಲ ಒದ್ದಾಡ್ಕೊಂಡು ಆ ಬದಿಯಲ್ಲಿ ಆ ಬದಿನ ಉಂಡೆ ಮಾಡ್ಕೊಂಡು ಇವರ ಬಕೆಟ್ಗಳಿಗೆ ಹಾಕ್ಬೇಕು. ಅದರಲ್ಲಿ ನಿಜವಾಗ್ಲೂ ಆಲ್ಮೋಸ್ಟ್ ನಮ್ಗೆಲ್ಲ ಫಸ್ಟೇ ಗೊತ್ತಿತ್ತು. ಯಾಕೆಂದ್ರೆ ಆಲ್ಮೋಸ್ಟ್ ಅದು ಮಣ್ಣಿನ ಉಂಡೆಗಳನ್ನ ಇಲ್ಲಿ ಒಂದು ಅಶ್ವಿನಿ ಗೌಡವ್ರಿಗೆ ಹಾಕ್ತಾರೆ, ಇನ್ನೊಂದು ಧ್ರುವಂತ್ ಅವ್ರಿಗೆ ಹಾಕ್ತಾರೆ ಅನ್ನೋದು ತುಂಬಾ ಜನ ಗೊತ್ತಿತ್ತು. ಹಾಗೇನೆ ಅದನ್ನ ಹಾಕಿದ್ರು. ವಿಚಿತ್ರ ಅಂದ್ರೆ ಸಿಂಪಲ್ ಆಗಿ ಏನಂತಾರೆ, ಫೇವರಿಸಮ್ ಇಂದ ಇಲ್ಲಿ ಕಾವ್ಯ ಗೆದ್ಬಿಟ್ಲು ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಎಲ್ರಿಗೂ ಅರ್ಥನೇ ಆಗ್ತೈತೆ ಆಲ್ಮೋಸ್ಟ್ ಕಾವ್ಯಗೆ ಎಲ್ರು ಸಪೋರ್ಟ್ ಮಾಡ್ತಾರೆ, ಅಲ್ಲಿ ಇವ್ನು ಗಿಲ್ಲಿ ಸಪೋರ್ಟ್ ಮಾಡ್ತಾನೆ, ಇನ್ನೊಂದ್ ಕಡೆ ರಘು ಅವರು ಸಪೋರ್ಟ್ ಮಾಡೇ ಮಾಡ್ತಾರೆ, ಇನ್ನೊಂದ್ ಕಡೆ Rakshita ಒಂದ್ ಸ್ವಲ್ಪ ಎಗನಿಸ್ಟ್ ಇರ್ಬೋದು, ಆದ್ರೆ ಅವಳು ನೋಡಿರ್ಬೋದು ನೀವು, ಹಂಗೋ ಒಂದು ಉಂಡೆಯನ್ನ ಹಾಕ್ತಾಳೆ ರಕ್ಷಿತಾ ಕಾವ್ಯಳ ಇದಕ್ಕೆ. ಆದ್ರೆ ಇನ್ನು ಇವರಿಬ್ರು ಕೂಡ ಹಾಕಲ್ಲ. ಅವರಿಬ್ರು ಸೋಲ್ಸೋದ್ರಿಂದ ಆಲ್ಮೋಸ್ಟ್ ಟಾಪು 6 ಏನಿದೆ ಅಲ್ಲಿಗೆ ಕಾವ್ಯ ಈಸಿಯಾಗಿ ಹೋಗ್ಬಿಟ್ಲು. ಆಕ್ಚುಲಿ ಕಾವ್ಯ ಹೋಗ್ಬೇಕು ಅನ್ನೋದು ಗಿಲ್ಲಿ ಸಪೋರ್ಟ್ ಮಾಡ್ತಾನೆ ಇದೆ. ನೀವು ನೋಡಿರ್ಬೋದು, ಅವಳು ಆಟ ಆಡುವಾಗ್ಲೂ ಕೂಡ ಪ್ರತಿಯೊಂದ್ರಲ್ಲೂ ಕೂಡ ಗಿಲ್ಲಿ ಆಕೆಗೆ ಸಪೋರ್ಟ್ ಮಾಡ್ತಾನೆ ಇದ್ದ.
ಅಶ್ವಿನಿ ಗೌಡರು ಅದನ್ನೇ ಹೇಳಿದ್ದು, ಗಿಲ್ಲಿ ಏನಾದ್ರೂ ಮಾಡಿ ಕಾವ್ಯನ ಕಳಿಸ್ಬೇಕು ಅಂತ ಏನೇನೋ ಮಾಡ್ತಿದ್ದ, ಏನೇನೋ ಸಪೋರ್ಟ್ ಮಾಡ್ತಾ ಇದ್ದ. ಇನ್ನು ಗಿಲ್ಲಿ ಕಾವ್ಯ ಈಗ ಇದಕ್ಕೆ ಟಾಪ್ 6 ಹೋಗ್ಬಿಟ್ಲಲ್ವಾ, ಇನ್ನು ಆರಾಮಾಗಿದ್ಬಿಟ್ಟಾನೆ ಅಂತ ಧ್ರುವನ್ ಜೊತೆಲಿ ಹೇಳ್ಕೊತಾ ಇದ್ಲು Ashwini gowda. ಆಮೇಲೆ ಇನ್ನೊಂದ್ ಮಾತನ್ನ ಹೇಳ್ತಾ ಇದ್ಲು, ಈಗ ಯಾಕೋ ಗಿಲ್ಲಿ ಸಪ್ಪೆ ಆಗ್ಬಿಟ್ಟ ಮೊದ್ಲಿಗಿಂತ ಅಂತ ಕೂಡ ಒಂದ್ ಮಾತನ್ನ Ashwini gowda ಅವ್ರು ಹೇಳ್ತಾ ಇದ್ಲು. ಆಮೇಲೆ ಪಕ್ಕದಲ್ಲಿ ಧ್ರುವಂತ್ ಕೂತಿದ್ದಾಗ ಏನ್ ಹೇಳ್ತಾ ಇದ್ದ, ಹೌದು ಆಗ್ಬೇಕು ಸಪ್ಪೆ, ಯಾಕೆಂದ್ರೆ ಗಿಲ್ಲಿ ಏನು ಒಂದು ಈ ಒಂದು ಟಾಪ್ 6 ಹೋಗೋದ್ರಲ್ಲಿ ಸೋತ್ಬಿಟ್ನೋ ಅಲ್ಲಿಂದ ಆಲ್ಮೋಸ್ಟ್ ಸಪ್ಪೆಯಾಗಿ ಕೂತ್ಕೊಂಡಿದ್ದಾನೆ, ಆಗ್ಲೇಬೇಕು, ಅದು ಆದೇ ಆಗುತ್ತೆ, ಹಾಗೆ ಹೀಗೆ ಅಂತ ಎಲ್ಲ ಕೂಡ ಮಾತಾಡ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತೆ ನಮ್ಗೆ. ಇನ್ನೊಂದು ರಾತ್ರಿ ಒಂದು ಎಪಿಸೋಡ್ ಅಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮನಸ್ಸಿಗೆ ನಾಟಿದ್ದು ಅಂದ್ರೆ, ಆಲ್ಮೋಸ್ಟ್ ರಕ್ಷಿತಾ, ರಘು ಮತ್ತೆ ಏನು Rashika 3 ಜನ ನಿಂತಿದ್ರು. 3 ಜನ ನಿಂತಿದಾಗ ಒಬ್ರು ಬಿಟ್ಕೊಡ್ಬೇಕು ಅಂದಾಗ ಇಲ್ಲಿ ರಾಶಿಕಾನು ಬಿಟ್ಕೊಡ್ತಿರ್ಲಿಲ್ಲ, ರಕ್ಷಿತಾನು ಬಿಟ್ಕೊಡ್ತಿರ್ಲಿಲ್ಲ. ಲಾಸ್ಟ್ಗೆ ನೀವು ನೋಡಿರ್ಬೋದು, ಗಂಟೆ ಶಬ್ದ ಆದ್ಮೇಲೆ ರಘು ಅವ್ರು ಬಂದ್ಬಿಟ್ಟು ನಾನು ಇದರಿಂದ ಹೊರಗಡೆ ಹೋಗ್ತೀನಿ, ಇವರಿಬ್ರು ಉಳ್ಕೊಳ್ತಾರೆ ಆಟದಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ರಘು ಆ ರೀತಿ ಅಂದ ತಕ್ಷಣ ರಕ್ಷಿತಾಗೆ ಎಲ್ಲಿತ್ತು ಏನೋ ಗೊತ್ತಿಲ್ಲ, ಒಂಥರ ಕರುಣೆ, ಸಿಂಪ್ಲಿಸಿಟಿ ಅಂತಾರಲ್ವಾ, ಆ ರೀತಿ ಇಲ್ಲ ಇಲ್ಲ ರಘುವಣ್ಣ ಇರ್ಲಿ, ನಾನೇ ಇದನ್ನ ಬಿಟ್ಕೊಡ್ತೀನಿ, ಅವರಿಬ್ಬರೇ ಆಟ ಆಡ್ಲಿ ಅಂತ. ಆಕ್ಚುಲಿ ಟಾಪ್ 6 ಇಂದ ನಾನು ಎಕ್ಸಿಟ್ ಆಗ್ತೀನಿ ಅಂತ ರಕ್ಷಿತಾ ಒಪ್ಕೋತಾಳೆ. ಅದು ಒಂಥರ ತುಂಬಾ ಕರುಣಾಜನಕವಾಗಿತ್ತು ಅದು. ಅಂದ್ರೆ ಇದು ಇದ್ರ ಎಫೆಕ್ಟ್ ಅವಳು ತಟ್ಟೆ ಇಲ್ಲ ರಾಶಿಕಾಗೆ. ರಾಶಿಕಾಗೆ ನಿಜವಾಗ್ಲೂ ಆ ಒಂದು ಸಮಯದಲ್ಲಿ ಮುಖ ಕೊಡ್ದಂಗಾಗಿರುತ್ತೆ. ಯಾಕೆಂದ್ರೆ ನೀವು ನೋಡಿರ್ಬೋದು, Rashika ನಾನು ಯಾವುದೇ ಕಾರಣಕ್ಕೂ ಇದರಿಂದ ನಾನು ಗಿವ್ ಅಪ್ ಮಾಡೋದೇ ಇಲ್ಲ, ಟಾಪ್ 6 ಹೋದೇ ಹೋಗ್ತೀನಿ ಅಂತ ಅವಳು ಪಟ್ ಬಿಡದಿದ್ಲೆ ಕೂತಿದ್ಲು. ಆದ್ರೆ ಇವರಿಬ್ಬರ ಒಂದು ಅಪ್ಪ ಮಗಳ ಸಂಬಂಧ ಐತಲ್ವಾ, ಆ ಒಂದು ಸಂಬಂಧ ನೋಡಿ ಹೊರಗಡೆಗೆ ಏ ಸೂಪರ್ ಕಣಯ್ಯ, ಏ ಅದ್ಭುತ ಕಣಯ್ಯ ಅಂತ ಅನಿಸ್ತು. ಆದ್ರೆ Rashika ಮನಸ್ಸು ಎಲ್ಲೂ ಕೂಡ ಒಂಚೂರು ಇದಾಗ್ಲಿಲ್ಲ ನೋಡಿ ಅಲ್ವಾ. ಹಾಗಾಗಿ ನಿಜವಾಗ್ಲೂ ಆ ಒಂದು ಸಂದರ್ಭದಲ್ಲಿ ಅವರಿಬ್ರು ಹೋಗ್ತಾರೆ. ಅವರಿಬ್ರು ಹೋದ್ರೆ ತನಗೇನೋ ಅವ್ರು ಗೆದ್ರ, ಏನೂ ಗೆದ್ದಿಲ್ಲ. ಕೊನೆಗೆ ಅವರಿಬ್ರು ಕೂಡ ಸೋತ್ರು. ನಿಜವಾಗ್ಲೂ ಇಲ್ಲಿ ರಕ್ಷಿತಾ ಅವರ ಒಂದು ಗುಣ ದೊಡ್ಡದಾಗ್ಬಿಡ್ತು, Rashika ಗುಣ ತುಂಬಾ ಅಂದ್ರೆ ತುಂಬಾ ಚಿಕ್ಕದಾಗ್ಬಿಡ್ತು. ಎಸ್, ಏನೇ ಆಗ್ಲಿ ಗುರು, ಇವಾಗ ನಮ್ಗೆ ಗಿಲ್ಲಿ ತುಂಬಾ ಓಕೆ ಟಾಪ್ 6 ಹೋಗ್ಲಿಲ್ಲ, ಏನಾಗ್ಬಿಡ್ತಾನೋ ಏನೋ ಮುಂದೇನೋ ಅನ್ನೋ ತರ ಇದ್ದೇ ಇರುತ್ತೆ. ಆದ್ರೆ ವೋಟ್ ಮಾಡೋದ್ರಲ್ಲಿ ಮಾತ್ರ ಜನಗಳು ಆಲ್ಮೋಸ್ಟ್ ಗಿಲ್ಲಿಗೆನೆ ಎಲ್ಲ ವೋಟ್ ಮಾಡ್ತಾ ಇರೋದು. ಈ ವಾರ ಯಾವುದೇ ಕಾರಣಕ್ಕೂ ಜನ ಹೊರಗಡೆ ಹೋಗೋಕೆ ಬಿಡಲ್ಲ. ನೋಡೋಣ ಮುಂದೆ ಏನೇನಾಗತ್ತೆ ಅನ್ನೋದನ್ನ ಕಾಯ್ದು ನೋಡೋಣ. ನಿಮ್ಗೆ ಏನ್ ಅನಿಸ್ತಾ ಇದೆ ಇವತ್ತಿನ ಒಂದು ಈ ಎಲ್ಲ ಒಂದು ಪ್ರೋಮೋ ಆಗಿರ್ಬೋದು, ಎಪಿಸೋಡ್ಗಳನ್ನ ರಾತ್ರಿ ಎಲ್ಲ ನೋಡಿದಿರಿ, ಏನ್ ಅನಿಸ್ತಿದೆ ಕಮೆಂಟ್ ಮಾಡಿ. ನಮಸ್ಕಾರ.